ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ನಾನಿವತ್ತು ಬೇಸನ್ ಉಂಡೆ ಮಾಡೋದು ವಿಡಿಯೋ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಬೇಸನ್ ಉಂಡೆ ಅಂತೂ. ನಮ್ಮ ಮನೆಯಲ್ಲೇ ಮಿಲ್ಲಿದೆ, ಮಿಲ್ಲಲ್ಲೇ ಕಡಲೆಬೇಳೆ ಬಿಡಿಸ್ಕೊಂಡು ನಾನು ಬೇಸನ್ ಉಂಡೆ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ನೀವು ಮರೀದೇ ಟ್ರೈ ಮಾಡಿ. ಅದು ಹೇಗೆ ಬಂತು ಅಂತ ನೋಡಬೇಕು ಅಂದರೆ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೇನೇ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ನಮ್ಮ ಚಾನಲ್ನ subscribe ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಬೇಸನ್ ಉಂಡೆ ಮಾಡಲಿಕ್ಕೆ ಒಂದು ಕೆ ಜಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆನ ಹುರಿದು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು. ಫಸ್ಟೇ ಕಡಲೆಬೇಳೆ ಬಿಡಿಸ್ಕೊಂಡು ಹಿಟ್ಟನ್ನು ಬಿಸಿ ಮಾಡಿದರೆ ಅವಾಗ ಚೆನ್ನಾಗಿ ಬರೋಲ್ಲ. ಇದಾದರೆ ಒಂದೇ ಸಮ ಫ್ರೈ ಆಗುತ್ತೆ ನೋಡಿ. ಇದು ಇಷ್ಟಾಗೋವರೆಗೂ ಮಾಡ್ಕೊಳ್ಳಿ ನೀವು. ಇದು ನಮ್ಮ ಮನೆಯಲ್ಲೇ ಮಿಲ್ಲಿದೆ, ನಾನು ಮಿಲ್ಲಲ್ಲೇ ಬಿಡಿಸ್ಕೊತೀನಿ. ನೀವು ಅರ್ಧ ಕೆ ಜಿ ಕಾಲು ಕೆ ಜಿ ಇದ್ರೂ ಮಿಲ್ಲಲ್ಲಿ ಬಿಟ್ಕೋಬೋದು. ನೀವು ಮರಿದೇ ಮಿಲ್ಲನೊಂದು ಮಿಲ್ಲಿಂದ ಒಂದು ವೀಡಿಯೋ ಹಾಕ್ತೀನಿ, ನೀವು ಟ್ರೈ ಮಾಡಿ ತಗೊಳ್ಳಿ ಅದನ್ನು. ತುಂಬ ಈಸಿ ಆಗುತ್ತೆ, ತುಂಬ ಕಾಸ್ಟ್ಲಿನೂ ಅಲ್ಲ ಮಿಲ್ಲದು. ನೋಡಿ, ಈ ಥರ ಮಿಲ್ಲಿದೆ, ಸೇಮ್ ಫ್ರಿಜ್ ಥರನೇ ಇರುತ್ತೆ. ನೋಡಿ, ಕಡಲೆಬೇಳೆ ಎಲ್ಲ ಈ ಥರ ಫ್ರೈ ಆಗಿದೆ, ತಣ್ಣಗಾಗಕ್ಕೆ ಬಿಟ್ಟಿದೆ, ತಣ್ಣಗಾಗಿದೆ ಇವಾಗ. ನೋಡಿ, ಸೇಮ್ ಫ್ರಿಜ್ ಥರನೇ ಇರುತ್ತೆ. ನಾವು ತಗೊಂಡು ಮೂರು ವರ್ಷ ಆಯಿತು. ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಸೇಮ್ ಈ ಥರ ಇಲ್ಲಿ ಹಾಕಿದರೆ ಇಲ್ಲ ಒಳಗಡೆ ಹೋಗುತ್ತೆ ಇದು. ಏನಿಲ್ಲ, ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಆಯಿತು. ಆದಮೇಲೆ ಒಂದು ಮ್ಯೂಸಿಕ್ ಬರುತ್ತೆ, ಹಿಟ್ಟೆಲ್ಲ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಹಾಕಿದ್ದೀನಿ. ಅದ್ರ ಪ್ಲೇಟ್ ಇದೆ, ನಾನು ಮುಚ್ಚುತ್ತೀನಿ ಮೇಲೆ. ನೋಡಿ, ಇಲ್ಲಿ ಕೆಳಗಡೆ ಒಂದು ಡ್ರಮ್ ಕೊಟ್ಟಿರ್ತಾರೆ, ಒಂದು ಆರು ಕೆ ಜಿ ಹಿಡಿಯುತ್ತೆ ಇದು. ಸಪ್ರೇಟಾಗಿ ವೀಡಿಯೋ ಹಾಕ್ತೀನಿ ಮಿಲ್ ಬಗ್ಗೆ. ನೋಡಿ, ಒಂದು ಡ್ರಮ್ ಕೊಟ್ಟಿದ್ದಾರೆ, ಅದರೊಳಗಡೆ ಸೀದಾ ಬೀಳುತ್ತೆ, ಎಲ್ಲೂ ಆ ಕಡೆ ಈ ಕಡೆ ಎಲ್ಲೂ ಹಿಟ್ಟು ಹೋಗಲ್ಲ. ಮನೆಯಲ್ಲೇ ಮಿಲ್ಲಿದ್ದರೆ ಅಕ್ಕಿ, ರಾಗಿ, ಗೋಧಿ ಎಲ್ಲ ಬಿಡಿಸ್ಕೋಬೋದು. ಖಾರ ಪುಡಿ ಒಂದು ಬಿಡ್ಸೋಕ್ಕಾಗಲ್ಲ, ಇನ್ನು ಬಾಕಿದೆಲ್ಲ ಬಿಡಿಸ್ಕೋಬೋದು. ನೋಡಿ, ಇವಾಗ ಓಡ್ತಾ ಇದೆ ಮಿಲ್. ಇವಾಗ ಒಂದು ಎರಡು ನಿಮಿಷ ಸಾಕಷ್ಟೇ. ನೋಡಿ, ಆಗ್ತಾಯಿದೆ. ಅರ್ಜೆಂಟಿಗೆ ನಾವು ಕಡಲೆ ಹಿಟ್ಟು ಬೇಕು ಅಂದ್ರೂ ಕಡಲೆಬೇಳೆ ಮನೆಯಲ್ಲೇ ಇದ್ದರೆ ಒಂದು ಕಾಲು ಕೆ ಜಿ ಇರಲಿ, ಅರ್ಧ ಕೆ ಜಿ ಇರಲಿ, ಅದನ್ನು ಬಿಟ್ಕೋಬೋದು ಬಜ್ಜಿ ಬೋಂಡ ಮಾಡೋಕ್ಕೆಲ್ಲ. ನೋಡಿ, ಈ ಥರ ಹೋಗ್ತಾಯಿದೆ. ಎರಡು ನಿಮಿಷ ತಗೊಳುತ್ತೆ ನೋಡಿ. ಆಯಿತು. ಇವಾಗ ಹಿಟ್ಟೆಲ್ಲ ತುಂಬ ನುಣ್ಣಗೆ ಬಂದಿರುತ್ತೆ, ಅದನ್ನೇನು ಜರಡಿ ಹಿಡಿಯೋ ಅವಶ್ಯಕತೆ ಇರಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೂ ಒಂದು ಪ್ಲೇಟ್ಗಳು ಕೊಟ್ಟಿರ್ತಾರೆ ನಂಬರ್ ಪ್ರಕಾರ. ನಾನು ಎರಡನೇ ನಂಬರ್ ಪ್ಲೇಟ್ ಹಾಕಿದ್ದೀನಿ. ನೋಡಿ, ಹಿಟ್ಟು ಹೇಗೆ ಬಂದಿದೆ ಅಂತ. ನೀವು ರಾಗಿ ಬಿಡಿಸ್ಕೊಳ್ಳಿ, ಗೋಧಿ ಬಿಡಿಸ್ಕೊಳ್ಳಿ, ಜರಡಿ ಹಿಡಿಯೋ ಅವಶ್ಯಕತೆಯೇ ಇರಲ್ಲ. ನೋಡಿ, ಈ ಥರ ಬಂದಿದೆ, ಎಷ್ಟು ಸಣ್ಣಗೆ ಬಂದಿದೆ, ನೈಸಕ್ಕಿದೆ ನೋಡಿ. ನಾನು ಇದನ್ನು ಇವಾಗ ಒಂದು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ತೀನಿ. ಕಡಲೆಬೇಳೆ ಬಿಸಿ ಮಾಡಿದ್ವಿ, ಆಗಲೇ ಹುರಿದಿದ್ವಿ ಚೆನ್ನಾಗಿ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದನ್ನು. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ.
ನಾನು ಅರ್ಜೆಂಟಲ್ಲಿ ಮಾಡಿದ್ದು, ಹಬ್ಬಕ್ಕೋಸ್ಕರ ಮಾಡ್ತಿದ್ದೆ. ನೋಡಿ, ಈ ಥರ ಬಿಸಿ ಆಗಿದೆ. ಇವಾಗ ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ ಇದಕ್ಕೆ. ಇವಾಗ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು ತುಪ್ಪ ಎರಡೂ ಹೊಂದಬೇಕು, ಆ ಥರ ಬಿಸಿ ಮಾಡ್ಕೊಳ್ಳಿ. ನಾನು ಒಂದು ಕೆ ಜಿ ಕಡಲೆಬೇಳೆಗೆ ನಾನು ಅರ್ಧ ಕೆ ಜಿ ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಾನು ಇದಕ್ಕೇ ಏಲಕ್ಕಿ ಪೌಡ್ರು, ಒಣಶುಂಠಿ ಪೌಡ್ರು ಹಾಕಿದ್ದೀನಿ. ಬೇಕಂದರೆ ಕೊಬ್ಬರಿ ಹಾಕೋಬೋದು, ದ್ರಾಕ್ಷಿ ಗೋಡಂಬಿನೂ ಹಾಕ್ಬೋದು, ನಾನು ಏನೂ ಹಾಕಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ ನಾನು. ತುಪ್ಪ ಜಾಸ್ತಿ ತಗೊಳುತ್ತೆ, ಇದನ್ನು ನೀರಲ್ಲಿ ಮಾಡೋಂಗಿಲ್ಲ, ತುಪ್ಪದಲ್ಲೇ ಮಾಡಬೇಕು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಎಲ್ಲರೂ ದೊಡ್ಡವರು ಅಷ್ಟೇ ತುಂಬ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮರಿದೇ ಟ್ರೈ ಮಾಡಿ. ಬೇ ಬೇಕ್ರಿನಲ್ಲಿ ಸಿಗುತ್ತಲ್ಲ ಅದಕ್ಕಿಂತ ಚೆನ್ನಾಗಿರುತ್ತೆ ಸ್ವೀಟ್ ಇದು. ನೋಡಿ, ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಆಲ್ರೆಡಿ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಸಕ್ಕರೆ ಹಾಕಿದ್ದೀನಿ ಒಂದು ಕೆ ಜಿ ಕಡಲೆಬೇಳೆಗೆ. ನಿಮಗೆ ಸ್ವೀಟ್ ಕಮ್ಮಿ ಬೇಕು ಅಂದರೆ ಕಮ್ಮಿನೇ ಹಾಕ್ಕೊಳ್ಳಿ ನೀವು. ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ subscribe ಮಾಡಿ, share ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆ, ವಿಡಿಯೋನ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ರೆಡಿ ಆಗಿದೆ. ನಾನು ಕೆಳಗಡೆ ಇಳಿಸ್ಕೊತೀನಿ. ಇವಾಗ ಕೆಳಗಡೆ ಇಳಿಸ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ನಾನು ಉಂಡೆ ಮಾಡ್ತೀನಿ. ಇವಾಗ ಬಿಸಿ ಇರುವಾಗಲೇ ಉಂಡೆ ಮಾಡ್ಕೊಳ್ಳಿ. ಬಿಸಿ ಇರುತ್ತೆ, ತುಂಬಾ ಬಿಸಿ ಇರುತ್ತೆ, ಮುಟ್ಟೋಕ್ಕಾಗಲ್ಲ ಇದನ್ನು. ನಿಮಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕ್ಕೊಳ್ಳಿ, ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿ ಅದಕ್ಕೆ ತುಪ್ಪ ಹಾಕೋಬೇಕು ಅಷ್ಟೇ. ನೋಡಿ, ಬಿಸಿ ಸ್ವಲ್ಪ ಆರಿಸ್ಕೊಂಡು ನಾನು ಉಂಡೆ ಮಾಡ್ತಾಯಿದ್ದೀನಿ. ಮರಿದೇ ಟ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದೆ, ಅದಕ್ಕೆ ಮುಂಚೆ ನನಗೆ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಉಂಡೆ ಅಂದರೆ. ತುಪ್ಪದಲ್ಲೇ ಮಾಡಿರೋದೆಲ್ಲ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ನೋಡಿ, ಒಂದು ತಿಂಗಳೆಲ್ಲ ಇಟ್ಕೊಂಡು ತಿನ್ಬೋದು ಉಂಡೆನ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ತಿಂಗಳಾದರೂ ಕೆಡಲ್ಲ ಇದು ಉಂಡೆ. ನೋಡಿ, ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ನೀವು ಮಿಲ್ ತಗೊಳ್ಳಿ, ಮಿಲ್ಲಿಂದ ಒಂದು ನಾನು ವೀಡಿಯೋ ಸಪ್ರೇಟ್ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ತಗೊಂಡೋಗಿ ಬಿಡಿಸ್ಕೊಬರೋದು ತಪ್ಪುತ್ತೆ, ಮನೆಯಲ್ಲೇ ಮಿಲ್ಲಿದ್ರೆ ಯಾವಾಗ ಬೇಕಾದ್ರೂ ನಾವು ಬಿಡ್ಕೋಬೋದು ನಾವು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ ಅಂತನ, ತುಂಬ ಚೆನ್ನಾಗಿತ್ತು. ಸ್ವೀಟು ಅಷ್ಟೇ ಕರೆಕ್ಟಾಗಿತ್ತು. ನೀವು ಮರಿದೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ದರೆ subscribe ಮಾಡಿ, share ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.
ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಉಂಡೆ ಹೇಗಿದೆ ಅಂತ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಮರಿದೇ ಟ್ರೈ ಮಾಡ್ಕೊಳ್ಳಿ. ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದೀನಿ, ಹಬ್ಬಕ್ಕೋಸ್ಕರ ಟೈಮೂ ಇರಲಿಲ್ಲ ನನಗೆ ವೀಡಿಯೋ ಹಾಕೋದಕ್ಕೆ. ಮರಿದಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್.